ಲೋಕೋಪಯೋಗಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಶಾಸಕರಾದಂಥ ಹಾಗೂ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇತರ ಎಲ್ಲ ಸ್ನೇಹಿತರೇ, ಸಮಯದ ಅಭಾವದಿಂದ ನಾನು ನಮ್ಮ ಸಣ್ಣಕ್ಕಿಯವ್ರಿಗೆ ಹೇಳಿದ್ದೆ, ಡಾಕ್ಟರ್ ಸಣ್ಣಕ್ಕಿಯವರಿಗೆ, ಸಭೆ ಎಲ್ಲೂ ಬೇಡಪ್ಪ, ಉದ್ಘಾಟನೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ದೆ. ಆದರೂ ನೀವು ವೇದಿಕೆ ರೆಡಿ ಮಾಡ್ಕೊಂಡಿದ್ದೀರಿ, ಮತ್ತೆ ಬಹಳ ಜನ ಸೇರಿದ್ದೀರಿ. ಇವತ್ತು ನಾನು ಮತ್ತು ನಮ್ಮೆಲ್ಲ ಈ ಜಿಲ್ಲೆಯ ಶಾಸಕರು, ಮಂತ್ರಿಗಳು ಮತ್ತೆ ಪೂಜ್ಯ ಸ್ವಾಮೀಜಿಯವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇವೆ. ಬಹಳ ಸಂತೋಷ. ನಿಮ್ಮ ಊರಿನಲ್ಲಿ ಕಳ್ಳಿಗುದ್ದಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅದರ ಉದ್ಘಾಟನೆಯನ್ನ ನನ್ನ ಕೈನಿಂದ ಮಾಡಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿಯವರು, ಅವ್ರ ಹೆಸರು ರಾಯಣ್ಣ. ಕಿತ್ತೂರು ರಾಣಿ ಚೆನ್ನಮ್ಮನವರು ಅವರ ಆಸ್ಥಾನದಲ್ಲಿ ಇವರು ಒಬ್ಬ ಸೈನಿಕರಾಗಿದ್ದರು. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಬಹಳ ಆಪ್ತರಾಗಿದ್ದಂಥವ್ರು. ಅದಕ್ಕೆ ಇವರನ್ನ ಕಿತ್ತೂರು ರಾಣಿ ಚೆನ್ನಮ್ಮನವರ ಎಡಗೈ ಬಲಗೈ ಬಂಟ ಅಂತ ಕರೀತಾರೆ. ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ್ದು ಆಗಸ್ಟ್ 15 ತಾರೀಕು. ಇವರನ್ನು ನೇಣುಗಂಬಕ್ಕೆ ಏರಿಸಿದ್ದು ಜನವರಿ 26ನೇ ತಾರೀಕು. ನೋಡಿ ಕಾಕ್ತಾಳೆ ಹೆಂಗಿದೆ ಅಂತ. ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಹುಟ್ಟಿದ್ರು. ಆದರೆ ರಿಪಬ್ಲಿಕ್ ಡೇ ಮಾಡುವಾಗ ನಾವು ಅವರು ಮರಣ ಹೊಂದಿದ್ರು. ಸೊ ಇದು ಒಂದು ಕಾಕ್ತಾಳೀಯ. ಆದರೆ ಸಂಗೊಳ್ಳಿ ರಾಯಣ್ಣ ಕಿತ್ತೂರನ್ನ ಸ್ವಾತಂತ್ರ್ಯಗೊಳಿಸ್ಲಿಕ್ಕೋಸ್ಕರ ಕಿತ್ತೂರು ರಾಣಿ ಚೆನ್ನಮ್ಮನವರ ಜೊತೆಯಲ್ಲಿ ನಿಂತುಕೊಂಡು ಬಹಳ ಧೈರ್ಯದಿಂದ ಹೋರಾಟ ಮಾಡಿದಂಥ ಒಬ್ಬ ಅಪ್ರತಿಮ ದೇಶ ಪ್ರೇಮಿ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇಶ ಪ್ರೇಮಿ, ಒಬ್ಬ ಸ್ವಾತಂತ್ರ್ಯ ಯೋಧ, ದೇಶ ಪ್ರೇಮಿ. ಯಾಕಂತಂದ್ರೆ ಬ್ರಿಟಿಷ್ನವರು ಅವತ್ತು ಈ ದೇಶದಲ್ಲಿ ದೇಶವನ್ನ ಹಿಡ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಹಾಗೇನೆ ಕಿತ್ತೂರು ಸಂಸ್ಥಾನ ಕೂಡ ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರು. ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡದಂತ ಮಹಾನ್ ಪರಾಕ್ರಮಿ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಂಗೊಳ್ಳಿ ರಾಯಣ್ಣವರು ಅವರು ನಾಡನ್ನ ಬಹಳ ಪ್ರೀತಿಸ್ತಾ ಇದ್ರು. ಯಾವ ಕಾರಣಕ್ಕೂ ಕೂಡ ಕಿತ್ತೂರು ಬ್ರಿಟಿಷ್ನವರ ವಶಕ್ಕೆ ಹೋಗಬಾರದು ಅಂತೇಳಿ ಚೆನ್ನಮ್ಮ ಸೆರೆ ಆಗ್ಬಿಡ್ತಾರೆ, ಬಂಧಿಸ್ಬಿಡ್ತಾರೆ ಬ್ರಿಟಿಷ್ನವರು. ಆದ್ರೆ ಸಂಗೊಳ್ಳಿ ರಾಯಣ್ಣ ತಪ್ಪಿಸ್ಕೊಂಡ್ಬಿಡ್ತಾರೆ. ತಪ್ಪಿಸ್ಕೊಂಡು ಬ್ರಿಟಿಷ್ನವ್ರ ಮೇಲೆ ಒಂದು ಸೈನ್ಯಕ್ಕೆಲ್ಲ ಕಟ್ಟಿ ಗೆರಿಲ್ಲಾ ಯುದ್ಧ ಮಾಡಕ್ ಶುರು ಮಾಡ್ತಾರೆ. ಗೆರಿಲ್ಲಾ ಯುದ್ಧ ಅಂದ್ರೆ ಗೊತ್ತಾ ನಿಮಗೆ? ಅಟ್ಯಾಕ್ ಮಾಡೋದು ಬ್ರಿಟಿಷ್ನವ್ರಿಗೆ, ಮತ್ತೆ ತಪ್ಪಿಸ್ಕೊಬಿಡೋದು, ಇದು ಗೆರಿಲ್ಲಾ ಯುದ್ಧ. ಆ ತರ ಮಾಡ್ತಾ ಇರ್ತಾರೆ. ಸೊ ಅವ್ರದೇ ಆದಂತ ಒಂದು ಸೈನ್ಯ ಕಟ್ಟಿಕೊಂಡು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ನಮ್ಮವರೇ ಸಹಾಯ ಮಾಡಿ ಅರೆಸ್ಟ್ ಮಾಡಿಸ್ಬಿಡ್ತಾರೆ ಅವ್ರಿಗೆ, ಬ್ರಿಟಿಷ್ನವ್ರ ಕೈ. ನಮ್ಮವರೇ, ಈ ಬ್ರಿಟಿಷ್ನವರು ಯಾವಾಗಲೂ ನಮ್ಮವ್ರನ್ನೇ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಈ ದೇಶ ಹಿಡಿದದ್ದು, ಇಡೀ ದೇಶವನ್ನು ಆಕ್ರಮಿಸ್ಕೊಂಡದ್ದು ನಮ್ಮವ್ರು ಬಳಸ್ಕೊಂಡೇ ಅಂತಕ್ಕಂಥದ್ದು. ಅಂದ್ರೆ ಈ ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಿದ್ರಲ್ವ, ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲಿ ಇರ್ತಿದ್ರು, ಈಗಲೂ ಇದ್ದಾರೆ. ಈಗ ನನ್ನನ್ನ ಅಲ್ಲಾಡ್ಸಕ್ ಶುರು ಮಾಡಿದ್ದಾರೆ ಹಿಂಗೆ ಸುಮ್ಮನೆ ಸುಳ್ಳು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳನ್ನು ಮಾಡೋದು. ಇವರು ಎಲ್ಲ, ಇವ್ರು ಯಾರು ಗೊತ್ತ ನನ್ನನ್ನು ಅಳ್ಳಾಡಿಸ್ತಾ ಇರೋರು? ಈ ಬಿಜೆಪಿಯವರು ಇದಾರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು ಗಿರಾಕಿಗಳು.
ಅದರಿಂದ ಇವ್ರನ್ನ ಮಾತ್ರ ನಂಬಕ್ ಹೋಗ್ಬೇಡಿ, ಈ ಬಿಜೆಪಿ ಅವ್ರನ್ನ ಯಾವತ್ತೂ ನಂಬೇಡಿ. ಸಂಗೊಳ್ಳಿ ನೀವೆಲ್ಲ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಈ ನಾಡನ್ನ ಪ್ರೀತಿಸ್ತಾ ಇದ್ರು, ಈ ನಾಡಿನ ಜನರನ್ನ ಪ್ರೀತಿಸ್ತಾ ಇದ್ರು, ಬ್ರಿಟಿಷ್ನವರನ್ನ ಈ ದೇಶದಿಂದ ಹೊರಗಡೆ ಹಾಕ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ರು, ಆ ಪರಾಕ್ರಮ ಇತ್ತಲ್ಲ, ದೇಶ ಪ್ರೇಮ ಇತ್ತಲ್ಲ, ಅದನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು. ನಾನು ಮುಖ್ಯಮಂತ್ರಿ ಆದ್ಮೇಲೆ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಸಂಗೊಳ್ಳಿ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ನೀವೆಲ್ಲ ಹೋಗಿ ನೋಡಿದ್ದೀರಾ ಏನೋ ಗೊತ್ತಿಲ್ಲ, ನೋಡಿದ್ದೀರಾ? ನೋಡಿದ್ದೀರಾ? ಹೋಗಿ ಹೋಗಿ ನೋಡ್ಕೊ ಬರ್ಬೇಕು ಹೋಗಿ. ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಮಾಡಿದ್ದೀವಿ. ಅದು ಒಂದು ಟೂರಿಸಂ ಸೆಂಟರ್ ಆಗ್ಬೇಕು ಅಂತ ಅದಕ್ಕೆ ಬೇಕಾದಷ್ಟು ಹಣವನ್ನ ಖರ್ಚು ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ ಶಾಶ್ವತವಾಗಿ ಕರ್ನಾಟಕದ ಜನರ ಮನಸ್ಸಿನಲ್ಲಿ ಉಳಿಬೇಕು. ನಾವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ದೇಶ ಪ್ರೇಮವನ್ನ ಇಟ್ಟುಕೊಂಡಿದ್ರು, ತಾಯ್ನಾಡಿನ ಪ್ರೇಮ ಇಟ್ಟುಕೊಂಡಿದ್ರು, ಹಾಗೆ ಈ ನಾಡಿನ ಪ್ರೀತಿಯನ್ನ ಪ್ರೇಮವನ್ನ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು, ದೇಶ ಪ್ರೇಮವನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದೇ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ. ಇವತ್ತು ನೀವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪಾ ಅಂತಂದ್ರೆ, ಈ ನಾಡನ್ನ ಪ್ರೀತಿಸಬೇಕು, ಈ ಜನರನ್ನ ಪ್ರೀತಿಸಬೇಕು, ಜಾತಿ ಧರ್ಮ ಎಲ್ಲರನ್ನು ಬಿಟ್ಟು ಎಲ್ಲರೂ ಕೂಡ ನಾವು ಮನುಷ್ಯರು ಅಂತಕ್ಕಂಥದನ್ನ ಬೆಳೆಸ್ಕೊಳ್ತಕ್ಕಂಥ ಆ ಒಂದು ಭಾವನೆಯನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇದನ್ನು ಮಾಡಿದ್ರೆ ಸಂಗೊಳ್ಳಿ ರಾಯಣ್ಣನಿಗೆ ನಾವು ಗೌರವವನ್ನ ಸಲ್ಲಿಸಿದಾಗ ಆಗ್ತದೆ. ಈ ಸಣ್ಣ ನಿಮ್ ಕ್ಷೇತ್ರ ಇದು, ನಿಂದ ಅರಭಾವಿ ಕ್ಷೇತ್ರ ಎಲ್ಲ MLA, Arabhavi MLA. So ಅದರಿಂದ ಸಣ್ಣಕ್ಕಿ ನನಗೆ ಒಂದು ವರ್ಷದಿಂದ ಹಿಡಿದ್ಬಿಟ್ಟಿದ್ರು, ಬರ್ಲೇಬೇಕು ಬರ್ಲೇಬೇಕು ಅಂತೇಳಿ. ಹಾಗಾಗಿ ನಾನೇ ಇದನ್ನ ಈ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬಂದಿದ್ದೇನೆ.
ನೀವೆಲ್ಲರೂ ಕೂಡ ಬಹಳ ಪ್ರೀತಿ ಅಭಿಮಾನದಿಂದ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡಿದ್ದೀರಿ, ನಮ್ಮ ಮೇಲೆ ಪ್ರೀತಿ ಅಭಿಮಾನವನ್ನು ವ್ಯಕ್ತ ಮಾಡಿದಿರಿ. ಅದಕ್ಕಾಗಿ ಈ ಊರಿನ ಎಲ್ಲ ಜನರಿಗೆ ನಮಸ್ಕಾರಗಳನ್ನು ಹೇಳಿ ಮತ್ತೊಮ್ಮೆ ಸಂಗೊಳ್ಳಿ ರಾಯಣ್ಣ ನಿಮ್ಮ ಮೇಲೆ ಆ ದೇಶ ಪ್ರೇಮ ಬೆಳೀತಕ್ಕಂಥ ಭಾವನೆಯನ್ನು ಉಂಟು ಮಾಡಲಿ ಅಂತೇಳಿ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.